ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಶ್ರೀನಿವಾಸ್ ಅಂತ, ತೊರೆಶೆಟ್ಟಳ್ಳಿಯಿಂದ,
ಶ್ರೀನಿವಾಸ್. ಎಲ್ಲಿಂದ ಬರ್ತಾ ಇರೋದು? ತೊರೆಶೆಟ್ಟಳ್ಳಿ. ಯಾವ ತಾಲೂಕು ಬರುತ್ತೆ?
ಮದ್ದೂರು ತಾಲೂಕು, ಆತ್ಕೂರು ಹೋಬಳಿ, ಮಂಡ್ಯ ಜಿಲ್ಲೆ.
ಓಕೆ ಸರ್, ಏನು ಅನ್ಸುತ್ತೆ ಜಾತ್ರೆ ಆತ್ಮಲಿಂಗೇಶ್ವರ?
ಪರವಾಗಿಲ್ಲ ಸರ್, ವರ್ಷ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಕಟ್ಟಿದೆ, ಚೆನ್ನಾಗೂ ಇದೆ.
ಹಾಂ ಹಾಂ
ಮತ್ತು ಕಮಿಟಿ ಚೆನ್ನಾಗೂ ಮಡಗಿದ್ದಾರೆ.
ಓಕೆ.
ಭಾಗವಹಿಸೋಣ ಅಂತ ಬಂದಿದ್ದೀವಿ.
ಅಂದರೆ ನೀವು ಮಾರಾಟಕ್ಕೆ ಬಂದಿರೋದಾ ಇಲ್ಲ ಪ್ರದರ್ಶನಕ್ಕೆ ಬಂದಿರೋದಾ?
ಇಲ್ಲ, ಪ್ರದರ್ಶನಕ್ಕೆ ಬಂದಿರೋದು.
ಪ್ರದರ್ಶನಕ್ಕೆ ಬಂದಿರೋದಾ? ಏನನ್ಸುತ್ತೆ ಜಾತ್ರೆ ನಿಮಗೆ?
ಪರವಾಗಿಲ್ಲ ಸರ್, ಈ ವರ್ಷ ಚೆನ್ನಾಗಿ ನಡೀತಿದೆ.
ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿದೆ.
ನೀವು ಯಾ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಯೂಶಲಿ?
ಇಲ್ಲಿ ಬೇಬಿ ಶಿಹಳ್ಳಿ ನಮ್ಮ ನಂದಿ ಬಸವನಗುಡಿ ಮಾಡ್ತೀವಿ.
ಹಾಂ ಓಕೆ. ಸೊ ಈಗ ಇದು ಫಸ್ಟ್ ಟೈಮ ಬಂದಿರೋದು ಇಲ್ಲಿಗೆ?
ಇಲ್ಲ ಅಣ್ಣ, ಆಲೇ ಆರು ವರ್ಷದಿಂದ ಮಾಡ್ತಿದ್ದೋ, ಮಧ್ಯ ನಡುವೆ ಬಿಟ್ಟಿದ್ದೋ, ಈ ವರ್ಷ ತಿರ್ಗಾ ಕಂಪ್ಲೀಟ್ ಮಾಡ್ತಾಯಿದ್ದೀವಿ.
ಆರು ವರ್ಷದಿಂದ ಬರ್ತಾ ಇದೆ. ಹಾಂ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಈಗ ಹೊಸಬೈ ಅಣ್ಣ, ಆರಲ್ಲಿಂದ ಇವಾಗ ಕಡೆ ಬಿದ್ದಿದೆ.
ಹೊಸಬಾಯಿ. ಇದೇನು ಶೋಕಿ ಐತೆ ಇಲ್ಲ ಕೆಲಸ ವ್ಯವಸಾಯನ ಮಾಡ್ತೀರಾ?
ಇಲ್ಲ ಅಣ್ಣ, ವ್ಯವಸಾಯನೂ ಮಾಡ್ತೀವಿ ನಾವು. ಹಾಂ ಮಾಡ್ತೀವಿ.
ಬಟ್ ನೋಡೋಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ.
ನಾವು ಮರಳು ಗಿಳೆಲ್ಲ ಹೊಡಿತೀವಿ. ಹಾಂ ಹೊಡಿತೀವಿ.
ಮರಳೆಲ್ಲ ಹೊಡೆದಿದ್ರ, ಬಟ್ ನೋಡೋಕ್ಕೆ ಶೋಕಿ ಥರ ಕಾಣಿಸ್ತಿರೋದು.
ಇದು ಸಾಕಿದ್ದೀವಿ ಸರ್, ಮೂರು ನಾಲ್ಕು ತಿಂಗಳು ತವಿಂದ ಫ್ರೀ ಕೊಟ್ಟು ಸಾಕಿದ್ದೀವಿ.
ಹೌದಾ?
ಹಾಂ,
ಸೊ ಹಂಗಾಗಿ ಸರ್ ಮೇವು ಏನೆಲ್ಲ ಹಾಕ್ತೀರಾ ಸರ್ ಇದಕ್ಕೆ?
ಮಾಮೂಲಿ ಎಲ್ಲ ಬೂಸ, ರವೆ ಬೂಸ, ಕಳೆ ಒಟ್ಟು ಡೈಲಿ ಒಂದೆರಡು ನಾಲ್ಕು ಮೊಟ್ಟೆ ಕುಡಿತೇವೆ.
ಹಾಂ ಹಾಂ ಓಕೆ. ಹಾಲು ಹಾಲೇನ ಹಾಲೇನಿಲ್ಲ, ಮೊಟ್ಟೆ ಮಾತ್ರ ಕೊಡ್ತಾರೆ.
ಹಾಲು ಬೆಣ್ಣೆ ಏನು ಇಕ್ಕಲ್ಲ ಸರ್. ಇಲ್ಲ, ಮೊಟ್ಟೆ ಮಾತ್ರ.
ಓಕೆ, ಒಟ್ಟಿನಲ್ಲಿ ಚೆನ್ನಾಗಿ ನೋಡ್ಕೋತೀರಾ.
ಹಾಂ, ನೋಡ್ಕೋತೀವಿ
ಏನು ಹೇಳ್ತಿದ್ದೀರಾ ರೇಟು?
ಸರ್. ಇದು ನಮಗೆ ಇದು ಈ ಕಡೆ ಎತ್ತು ಇವಾಗ ತಂದಿದ್ದು ಒಂದು ತಿಂಗಳಲ್ಲಿ ಮೂರು ಲಕ್ಷ ಹತ್ತು ಸಾವಿರ ಇದು ಒಂದು ಎತ್ತು ಅಣ್ಣ.
ಓಕೆ, ಒಂದೇ.
ಹಾಂ, ಅದು ಬಂದು ಒಂದು ವರ್ಷದಿಂದ ನಮ್ಮ ಮನೇಲಿ ಐತೆ, ಒಂದು ಲಕ್ಷಕ್ಕೆ ಉಳ್ದೈತೆ ಅದೊಂದು ಎತ್ತು.
ಓಕೆ, ಅಂದರೆ ಈಗ ಕೂಟ ನೀವೇ ಮಾಡ್ಕೊಂಡ್ರಾ?
ಹಾಂ, ನಾವು ಪೇರ್ ಮಾಡಿರೋದಣ್ಣ ಹೊಸಕೂಟ.
ಅಂದರೆ ನಿಮಗೆಲ್ಲ ಕೂಟ ಎಲ್ಲ ಮಾಡೋಕ್ಕೆ ಬರುತ್ತೆ, ಕಲ್ತಿದ್ದೀರಲ್ಲ ಚೆನ್ನಾಗಿ.
ಹಾಂ, ಬರುತ್ತೆ ಅಣ್ಣ. ಹಾಂ, ಮಾಡ್ತೀವಿ ಅಣ್ಣ.
ನಿಮಗೆ ಯಾರು ಸರ್ ಹೇಳ್ಕೊಟ್ಟವರು?
ನಮ್ಮ ಸ್ನೇಹಿತರೆ. ಹಾಂ, ಎಲ್ಲ ಸ್ನೇಹಿತರೆ.
ಸ್ನೇಹಿತರು ಹೇಳ್ಕೊಟ್ರಾ? ಅಂದರೆ ನೀವು ಮೊದಲಿಂದನೂ ಕೃಷಿ ಕುಟುಂಬನ ನಿಮ್ಮದು?
ಹಾಂ, ಕೊಡೋದು ತರೋದು, ಒನ್ ಟ್ವೆಂಟಿ ಕೂಟ ಮಾಡೋದು ಮಾಡೋದು ಇದೆ ಮಾಡ್ತೀವಿ.
ಹಾಂ ಓಕೆ. ಸೊ ಇದೆಲ್ಲ ಮಾಡ್ತಾ ಇರ್ತಾರೆ. ಓಕೆ, ಈಗ ಫೈನಲ್ ಅಂದರೆ ಎಷ್ಟು ಹೇಳ್ಬೋದು ಸರ್ ನೀವು ಇದಕ್ಕೆ ರೇಟು?
ನಾವು ಹದಿನಾಲ್ಕು ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀವಿ ಅಣ್ಣ.
ಹದಿನಾಲ್ಕು ಲಕ್ಷನಾ?
ಹಾಂ ಸರ್, ಕೆ ತುಂಬ ಜನ ಕೇಳ್ತಾ ಇದ್ದಾರೆ, ಬಟ್ ನಾವು ಊರಲ್ಲಿ ಹಬ್ಬ ಆಗಿದೆ, ಬಂಡಿ ಕಟ್ಟೋವರೆಗೂ ಎತ್ಕೊಡಲ್ಲ.
ಬಂದು ಕೇಳಿದಾರಾ ಸರ್? ಹಾಂ
ನಲವತ್ತೆಂಟು ವರ್ಷ ಆಗಿದೆ ಹಬ್ಬ ಆಗಿ, ಬಂಡಿ ಕಟ್ಟಬೇಕು.
ಓಕೆ ಓಕೆ.
ಬಂಡಿ ಕಟ್ಟಿ ಮುಗಿಯೋವರೆಗೂ, ನಮ್ಮ ಕಾಯಸ್ ಮುಗಿಯೋವರೆಗೂ ಕೊಡಲ್ಲ.
ಅಂದರೆ ನಿಮ್ಮ ಆದ್ಗೂರಲ್ಲಿ ಆದ್ಗೂರಲ್ಲಿ ನಲ್ವತ್ತೆಂಟು ವರ್ಷ ಆಗಿದೆಯಾ?
ಹಾಂ, ಇದು
ಓಕೆ ಫೈನ್. ಅಲ್ಲಿ ತನಕ ಕೊಡಲ್ಲ ಹಂಗಾದ್ರೆ.
ಕೊಡಲ್ಲ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
Double nine double zero nine zero nine eight seven two.
Okay, thank you. ಹ್ಞೂ, ಸಾಕ್ಬಿಡಿ.